ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ನಿಷ್ಠಾವಂತ ಪೊಲೀಸರು ಇದ್ದಾರೆ. ಅಷ್ಟೇ ಅಲ್ಲ, ನ್ಯಾಯಾಲಯವೂ ಅಷ್ಟೇ ಖಡಕ್ಕಾಗಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇದೆಲ್ಲದಕ್ಕೂ ಕಾರಣ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋದು. ಅತ್ಯಂತ ಪ್ರಭಾವಿ ಕುಟುಂಬದಿಂದ ಬಂದಿರೋ ಪ್ರಜ್ವಲ್ ರೇವಣ್ಣಗೆ ಇಂಥದ್ದೊಂದು ಶಿಕ್ಷೆ ಆಗುತ್ತಾ ಅಂತ ಜನರು ಅಂದ್ಕೊಂಡಿರ್ಲಿಲ್ವೇನೋ. ಆದ್ರೆ ಸಂವಿಧಾನ ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ ಅನ್ನೋದನ್ನ ನ್ಯಾಯಾಲಯ ಎತ್ತಿ ತೋರಿಸಿದೆ. ಈ ಸಂದರ್ಭದಲ್ಲಿ ನಾವು ಕೊಲೆ ಪ್ರಕರಣದಲ್ಲಿ ತಗ್ಲಾಕಿಕೊಂಡಿದ್ದ, ಜೀವಾವಧಿಗೂ ಗುರಿಯಾಗಿದ್ದ ಮಾಜಿ ಸಚಿವರ ಪುತ್ರನ ಬಗ್ಗೆಯೂ ಮಾತನಾಡೋಣ. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣ ಒಬ್ಬ ಜನಪ್ರತಿನಿಧಿಯಾಗಿ ಹೇಗಿರಬೇಕೋ ಆ ರೀತಿ ಇದ್ದಿದ್ರೆ ಇಂತಹ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದ್ರೆ ಮಾಡಬಾರ್ದನ್ನ ಮಾಡಿದ್ರೆ ಆಗ್ಬಾರ್ದು ಆಗೋಗುತ್ತೆ ಅಂತ ಹೇಳ್ತಾರಲ್ಲ, ಇದಕ್ಕೆ ನೋಡಿ ಇವರಿಗೆ ಇದು ಬೇಕಿತ್ತ? ಇವರದ್ದು ಎಂತಹ ದೊಡ್ಡ ರಾಜಕೀಯ ಕುಟುಂಬ ಅಲ್ವಾ? ಆದ್ರೆ ಇದೊಂದು ಸಣ್ಣತನ ಇವರ ರಾಜಕೀಯ ಜೀವನವನ್ನ ಮುಗಿಸಿಬಿಡ್ತು. ಕುಟುಂಬಕ್ಕೂ ಕಳಂಕ ಬಂತು. ಬಿಂದಾಸಾಗಿ ಜನರ ಮಧ್ಯೆ ಓಡಾಡಿಕೊಂಡು ಇರಬೇಕಾದವ ಪ್ರಜ್ವಲ್ ಕಳ್ಳರು ಕೊಲೆಗಡಕರ ಮಧ್ಯೆ ಜೈಲಿನಲ್ಲಿ ಕೊಳೆಯುವಂತಾಗಿದೆ. ಶಿಕ್ಷೆಗೆ ಗುರಿಯಾದ ಮೊದಲ ಸಂಸದ ಅನ್ನೋ ಅಪವಾದವು ಮೈಗೆ ಅಂಟಿಕೊಂಡಿದೆ. ಇನ್ನು ಅದೆಷ್ಟೋ ಪ್ರಕರಣಗಳು ವರ್ಷಾನುಗಂಟಲೆ ಕೋರ್ಟ್ನಲ್ಲಿ ಎಳೆಯುತ್ತವೆ. ಅದರಲ್ಲೂ ಇಂತಹ ಪ್ರಕರಣಗಳು ಇಷ್ಟು ಬೇಗ ಇತ್ಯರ್ಥ ಆಗೋದು ಕಡಿಮೆಯೇ. ಇನ್ನೂ ಒಂದೇನಪ್ಪ ಅಂದ್ರೆ, ಇಷ್ಟೊಂದು ರಾಜಕೀಯ ಪ್ರಭಾವ ಇರೋ ಕುಟುಂಬದಿಂದ ಬಂದಿದ್ರು ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ ಅನ್ನೋದನ್ನ ಘನ ನ್ಯಾಯಾಲಯ ಎತ್ತಿ ಹಿಡಿದಿದೆ. ನ್ಯಾಯಾಲಯ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಅಂದ್ರೆ ಪ್ರಜ್ವಲ್ ಕೊನೆ ಉಸಿರು ಇರೋ ತನಕ ಜೈಲಿನಲ್ಲೇ ಇರಬೇಕು. ಇದು ಜನರಿಗೆ ನ್ಯಾಯಾಲಯದ ಮೇಲಿದ್ದ ಗೌರವವನ್ನ, ಘನತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಸದ್ಯಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಇದನ್ನ ಪ್ರಶ್ನಿಸಿ ಮೇಲಿನ ನ್ಯಾಯಾಲಯಕ್ಕೆ ಹೋಗಬಹುದು. ಅಲ್ಲಿ ಏನಾಗಬಹುದು ಅನ್ನೋದು ಬೇರೆಯದ್ದೇ ಮಾತು. ಆದ್ರೆ ನಾವಿವತ್ತು ಜೀವಾವಧಿ ಶಿಕ್ಷೆ ಅಂದ್ರೆ ಏನು, ಇದರ ಸ್ವರೂಪ ಹೇಗಿರುತ್ತೆ, ಜೈಲಿನಿಂದ ಆಚೆ ಬರೋದಕ್ಕೆ ಸಾಧ್ಯವೇ ಇಲ್ವಾ, ಜೈಲಿನಲ್ಲಿ ಪ್ರಜ್ವಲ್ ಏನ್ ಮಾಡ್ಬೇಕಾಗುತ್ತೆ, ಇದೆಲ್ಲವನ್ನ ಈಗ ಹೇಳ್ತೀವಿ ಕೇಳಿ. ಜೊತೆಗೆ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಮಾಜಿ ಸಚಿವರೊಬ್ಬರ ಪುತ್ರನ ಬಗ್ಗೆಯೂ ಹೇಳ್ತೀವಿ. ಆತ ಏನ್ ಮಾಡಿದ್ದ, ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಆತ ಏನಾದ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಮೊದಲಿಗೆ ನಾವು ಜೀವಾವಧಿ ಶಿಕ್ಷೆ ಹಾಗೂ ಇದು ಪ್ರಜ್ವಲ್ ಮೇಲೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಪ್ರಜ್ವಲ್ ರೇವಣ್ಣಗೆ ಮೊನ್ನೆಯಿಂದಲೇ ಅಂದ್ರೆ ಆಗಸ್ಟ್ 2ರಿಂದಲೇ ಶಿಕ್ಷೆ ಆರಂಭವಾಗಿದೆ.
2024ರ ಮೇ ತಿಂಗಳಲ್ಲಿ ಪ್ರಜ್ವಲ್ ಅರೆಸ್ಟ್ ಆಗಿದ್ರು. ಆದ್ರೂ ಇದು ಹೇಗೆ ಅಂದ್ರೆ, ಇಲ್ಲಿಯವರೆಗೂ ರೇವಣ್ಣ ಜೈಲುವಾಸವಿದ್ರೂ ಶಿಕ್ಷೆಯಲ್ಲಿ ಕಡಿತ ಆಗಲ್ಲ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನವಾಗಿರ್ಲಿಲ್ಲ, ಕೇವಲ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲಾಗಿತ್ತು. ಇದೀಗ ಪ್ರಜ್ವಲ್ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ ಅಪರಾಧಿ. ಜೀವಾವಧಿ ಶಿಕ್ಷೆ ಈ ಪದ ಕೇಳಿದ್ರೆ ಸಾಕು, ಎದೆ ನಡುಗಿ ಹೋಗುತ್ತೆ ಅಲ್ವಾ? ಎಲ್ಲರನ್ನೂ ಬಿಟ್ಟು ಬದುಕಿರುವವರೆಗೂ ಜೈಲಿನ ಕೋಣೆಯಲ್ಲಿ ಕಳೆಯೋದು ಅಂದ್ರೆ ಇದು ಇದ್ದು ಸತ್ತಂತೆ ಅನ್ಸ್ಬಿಡುತ್ತೆ. ನೀವೇ ಯೋಚನೆ ಮಾಡಿ, ಮನುಷ್ಯ ಸಂಘಜೀವಿ, ತನ್ನವರನ್ನ ಬಿಟ್ಟು ಇರೋದು ಅಂದ್ರೆ ಕಷ್ಟವೇ. ಅಷ್ಟಕ್ಕೂ ಇದು ಅಪರಾಧಿಗೆ ವಿಧಿಸಬಹುದಾದ ಗರಿಷ್ಠ ಶಿಕ್ಷೆಗಳಲ್ಲಿ ಒಂದು. ಇನ್ನು ಜೀವಾವಧಿ ಶಿಕ್ಷೆ ಅಂದ್ರೆ 14 ವರ್ಷ ಅಥವಾ 20 ವರ್ಷಗಳ ಶಿಕ್ಷೆ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಆದರೆ ವಾಸ್ತವವಾಗಿ ಜೀವಾವಧಿ ಶಿಕ್ಷೆಯು ವ್ಯಕ್ತಿಯು ಸಾಯುವವರೆಗೂ ಜೈಲಿನಲ್ಲಿ ಉಳಿಯಬೇಕಾಗತ್ತೆ, ಅಲ್ಲಲ್ಲ ಕೊಳೆಯಬೇಕಾಗತ್ತೆ. ಭಾರತದಲ್ಲಿ ಜೀವಾವಧಿ ಶಿಕ್ಷೆ ಅಂದ್ರೆ ಸಾಮಾನ್ಯವಾಗಿ ಅತ್ಯಂತ ಗಂಭೀರ ಅಪರಾಧಗಳಿಗೆ ವಿಧಿಸಲಾಗುತ್ತೆ. ಉದಾಹರಣೆಗೆ ಕೊಲೆ ಅಥವಾ ಪ್ರಜ್ವಲ್ ರೇವಣ್ಣ ಎಸಗಿರೋ ಅತ್ಯಾಚಾರದಂತಹ ಪ್ರಕರಣಗಳಲ್ಲಿ ಈ ಶಿಕ್ಷೆ ವಿಧಿಸಲಾಗುತ್ತೆ. ಅಪರಾಧಿಯ ಶಿಕ್ಷೆಯ ಅವಧಿಯನ್ನ ನ್ಯಾಯಾಲಯ ನಿರ್ಧರಿಸುತ್ತೆ. ಒಂದು ವೇಳೆ ಸರ್ಕಾರ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ ಖೈದಿಗೆ ಕ್ಷಮೆ ಅಥವಾ ಶಿಕ್ಷೆ ಮಾಫಿ ಮಾಡಿ ಬಿಡುಗಡೆ ಮಾಡಬೇಕೆಂದ್ರೂ ಆಗಲ್ಲ. ಯಾಕೆಂದ್ರೆ ಆ ಖೈದಿ ಬಿಡುಗಡೆಗೂ ಮುನ್ನ ಕಡ್ಡಾಯವಾಗಿ 14 ವರ್ಷಗಳ ಜೈಲುವಾಸ ಪೂರೈಸಿರಬೇಕು. ಒಂದ್ ವೇಳೆ ಆತ 14 ವರ್ಷಕ್ಕಿಂತ ಕಡಿಮೆ ಅವಧಿಯ ಕಾರಾಗೃಹವಾಸ ಅನುಭವಿಸಿದ್ದರೆ ಸರ್ಕಾರ ಆತನನ್ನ ಕ್ಷಮೆಯ ಆಧಾರದ ಮೇಲೆ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಸರಿ, ಹಾಗಿದ್ರೆ ಇವರು ಮಧ್ಯ ಯಾವಾಗ್ಲಾದ್ರೂ ಮನೆಗೆ ಬರಬಹುದಾ ಅಂದ್ರೆ ಹೌದು, ಅದು ಪೆರೋಲ್ ಮೂಲಕ ಮಾತ್ರ ಬರಬಹುದು. ಆದ್ರೂ ಪೆರೋಲ್ ಸುಮ್ಮನೆ ಕೊಡೋದಿಲ್ಲ, ಅದಕ್ಕೆ ಅದರದ್ದೇ ನಿಯಮಗಳು ಇವೆ. ಪೆರೋಲ್ ಅಂದ್ರೆ ಏನು? ಜೈಲಿನಲ್ಲಿರುವ ಖೈದಿಗೆ ಕೆಲ ಷರತ್ತುಗಳನ್ನ ವಿಧಿಸಿ ತಾತ್ಕಾಲಿಕವಾಗಿ ಒಂದಷ್ಟು ದಿನ ಜೈಲಿನಿಂದ ಹೊರಗೆ ಬಿಡುಗಡೆ ಮಾಡೋದು. ಅದು ಕೂಡ ಖೈದಿ ಜೈಲಿನಲ್ಲಿ ಉತ್ತಮ ನಡವಳಿಕೆ ತೋರಿದ್ರೆ ಮಾತ್ರ. ಮತ್ತು ಕೆಲವು ಷರತ್ತುಗಳನ್ನ ಪೂರೈಸಿದ್ರೆ ಆತನಿಗೆ ಪೆರೋಲ್ ನೀಡಲಾಗುತ್ತೆ. ಪೆರೋಲ್ ನೀಡುವಾಗ ನ್ಯಾಯಾಧೀಶರು ಅಥವಾ ಪೆರೋಲ್ ಮಂಡಳಿ ಉಲ್ಲಂಘನೆಯ ಸ್ವರೂಪ ಮತ್ತು ಸಂದರ್ಭಗಳನ್ನ ಪರಿಗಣಿಸ್ತಾರೆ. ಪೆರೋಲ್ ಒಂದು ಸವಲತ್ತೇ ಹೊರತು ಅದು ಹಕ್ಕಲ್ಲ. ಕೆಲ ಕ್ರಿಮಿನಲ್ ಕಾನೂನುಗಳು ಅಂತಿಮವಾಗಿ ಪೆರೋಲ್ ವಿಚಾರಣೆಗೆ ಹಕ್ಕನ್ನ ಹೊಂದಿದ್ರೂ ವಿಶಿಷ್ಟ ಕಾನೂನುಗಳು ಪೆರೋಲ್ ಅನ್ನ ಸಂಪೂರ್ಣವಾಗಿ ಖಾತರಿಪಡಿಸಲ್ಲ. ಅಂದ್ರೆ ಈ ಪೆರೋಲ್ ಪ್ರಜ್ವಲ್ ರೇವಣ್ಣಗೂ ಅನ್ವಯಿಸುತ್ತೆ. ಇದರ ಜೊತೆ ಜೈಲು ಶಿಕ್ಷೆಗೆ ಒಳಗಾದವರು ಜೈಲಿನಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ.
ಜೀವಾವಧಿ ಶಿಕ್ಷೆಗೆ ಒಳಗಾಗಿರೋ ಪ್ರಜ್ವಲ್ ಕೂಡ ಇದರಿಂದ ಹೊರತಲ್ಲ. ಪ್ರಜ್ವಲ್ ರೇವಣ್ಣ ಕಡ್ಡಾಯ ಜೈಲಿನೊಳಗೆ 8 ಗಂಟೆ ಕೆಲಸ ಮಾಡಬೇಕು. ಜೊತೆಗೆ ಪರಪ್ಪನ ಅಗ್ರಹಾರ ಜೈಲಿನ ಸಜಾಬಂದಿ ಖೈದಿಗಳ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕು. ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಯೋದು, ಕರಕುಶಲ ವಸ್ತು, ಮರಗೆಲಸ ಸೇರಿ ಯಾವುದಾದ್ರೂ ಒಂದು ಕೆಲಸವನ್ನ ಆಯ್ಕೆ ಮಾಡ್ಕೊಳ್ಬಹುದು. ಇದಕ್ಕೆ ದಿನಕ್ಕೆ 524 ರೂಪಾಯಿ ವೇತನ ನೀಡಲಾಗುತ್ತೆ. ನೋಡಿ, ಇದೆಂಥ ದುರ್ವಿಧಿ. ಪ್ರಜ್ವಲ್ ಬಳಿ ಏನುಂಟು ಏನಿಲ್ಲ. ಕೈಗೊಬ್ಬ ಆಳು ಕಾಲ್ಗೊಬ್ಬ ಆಳು ಇದ್ರೂ ತಿನ್ನೋಕೆ ಕುಡಿಯೋಕು ಕೂಡ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಆದ್ರೆ ಜೈಲಿನಲ್ಲಿ ತಾನೇ ಆಳಾಗಿ ದುಡಿಯಬೇಕು, ಜೈಲೂಟಕ್ಕೆ ತಟ್ಟೆ ಹಿಡಿಬೇಕು. ಇಂತಹ ಪರಿಸ್ಥಿತಿ ನಿಜಕ್ಕೂ ಯಾರಿಗೂ ಬೇಡ. ಸರಿ, ಹಾಗಿದ್ರೆ ಈ ಶಿಕ್ಷೆಗೆ ಒಳಗಾದ್ರೆ ಬಿಡುಗಡೆ ಅಷ್ಟೊಂದು ಕಷ್ಟನಾ ಅಂದ್ರೆ ನಿಜಕ್ಕೂ ಹೌದು ಅಂತಾನೆ ಹೇಳ್ಬೋದು. ಆದ್ರೆ ಕೆಲವೊಮ್ಮೆ ಇದರಲ್ಲಿ ರಾಜ್ಯಪಾಲರು ಏನಾದ್ರೂ ಮನಸ್ಸು ಮಾಡಿದ್ರೆ ಬಿಡುಗಡೆ ಭಾಗ್ಯ ದೊರಕಬಹುದು. ಹೀಗೆ ಬಿಡುಗಡೆಗೊಳಿಸೋ ಅಧಿಕಾರ ರಾಜ್ಯಪಾಲರಿಗೆ ಮಾತ್ರ ಇದೆ. ಆದ್ರೆ ಅದು ಪ್ರಕರಣದ ಗಂಭೀರತೆಯ ಮೇಲೆ ಅವಲಂಬಿತವಾಗಿರುತ್ತೆ. ಸುಮ್ಮನೆ ರಾಜ್ಯಪಾಲರು ಎಲ್ರಿಗೂ ಕ್ಷಮಾದಾನ ನೀಡಲ್ಲ. ಆದರೂ ಅವರು ಸಂವಿಧಾನದ 161ನೇ ವಿಧಿಯಡಿಯಲ್ಲಿ ಕ್ಷಮಾದಾನ ನೀಡುವ ಅಥವಾ ಶಿಕ್ಷೆಯನ್ನ ತಗ್ಗಿಸುವ ಮೂಲಕ ಬಿಡುಗಡೆ ಮಾಡಬಹುದು. ಆದರೆ ಈ ಅಧಿಕಾರವನ್ನ ಚಲಾಯಿಸುವ ಮೊದಲು ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಶಿಫಾರಸು ಮಾಡಿರಬೇಕು. ಹಾಗಿದ್ರೂ ರಾಜ್ಯಪಾಲರು ಶಿಕ್ಷೆಯ ಅವಧಿಯನ್ನ ತುಂಬಾ ಕಡಿಮೆ ಮಾಡಬಹುದು ಅಂತಿಲ್ಲ. ಜೀವಾವಧಿಯನ್ನ 14 ವರ್ಷಕ್ಕೆ ಇಳಿಸಬಹುದು. ನೋಡಿ, ಎಷ್ಟೊಂದು ಕಠಿಣವಾಗಿದೆ ಈ ಜೀವಾವಧಿ ಶಿಕ್ಷೆ ಅಂದ್ರೆ. ಇಲ್ಲಿ ಪ್ರಜ್ವಲ್ ರೇವಣ್ಣ ಅಂಥದ್ದೊಂದು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಆದ್ರೆ ಮುಂದೆ ಮೇಲಿನ ನ್ಯಾಯಾಲಯಕ್ಕೆ ಹೋಗ್ಬೋದು. ಅಲ್ಲಿ ಏನಾಗುತ್ತೋ ಏನೋ, ಅದು ಬೇರೆಯದ್ದೇ ಪ್ರಶ್ನೆ. ಆದ್ರೆ ಸದ್ಯಕ್ಕಂತೂ ಪ್ರಜ್ವಲ್ ಕಥೆ ಯಾರಿಗೂ ಬೇಡ ಅನ್ಸುತ್ತೆ. ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಗುರಿಯಾಗೋಕೆ ಕಾರಣ ಏನು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ನಾವಿವತ್ತು ಮತ್ತೊಂದು ಹೈ ಪ್ರೊಫೈಲ್ ಕೇಸ್ ಬಗ್ಗೆ ಹೇಳ್ತೀವಿ ಕೇಳಿ. ಅಂದಹಾಗೆ ಇದು ಒಂದಷ್ಟು ಹಳೆಯ ಪ್ರಕರಣ. ಇದು ನಡೆದಾಗ ಸಾಕಷ್ಟು ಸಂಚಲನ ಮೂಡಿಸಿದ ಕೊಲೆ ಕೇಸಿದು. ಅಷ್ಟಕ್ಕೂ ಇದು ಅಷ್ಟೊಂದು ಸದ್ದು ಮಾಡೋಕೆ ಕಾರಣವಾಗಿದ್ದು ಯಾಕೆ ಗೊತ್ತಾ? ಈ ಕೃತ್ಯ ನಡೆಸಿದ್ದವನು ಕಾಂಗ್ರೆಸ್ ನಾಯಕ ಹಾಗೂ ಅಂದಿನ ಹರಿಯಾಣ ಸರ್ಕಾರದಲ್ಲಿ ಸಚಿವರಾಗಿದ್ದ ವಿನೋದ್ ಶರ್ಮಾ ಎಂಬುವವರ ಪುತ್ರ. ಇದೇ ವಿನೋದ್ ಶರ್ಮಾ ಮುಂದೆ ರಾಜ್ಯಸಭಾ ಸದಸ್ಯರು ಕೂಡ ಆಗಿದ್ರು. ಇವರ ಮಗ ಸಹ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ. ಇದಕ್ಕೆ ಕಾರಣ ಅಂದ್ರೆ ಈತ ಬಾರ್ಗಲ್ ಒಬ್ಬರನ್ನ ಕೊಲೆ ಮಾಡಿತ್ತು. ಅದು ಏಪ್ರಿಲ್ 30, 1990. ಅವತ್ತು ಏನಾಗುತ್ತೆ ಅಂದ್ರೆ ದೆಹಲಿಯಲ್ಲಿ ಇದೇ ಮನು ಶರ್ಮಾ ಎಣ್ಣೆ ಹೊಡೆಯೋಕೆ ಹೋಗಿರ್ತಾನೆ. ಚೆನ್ನಾಗಿ ಕುಡಿದು ಚಿತ್ತಾಗೆ ಇರ್ತಾನೆ.
ಈ ವೇಳೆ ಈತನಿಗೆ ಸರ್ವ್ ಮಾಡ್ತಾ ಇದ್ದಿದ್ದು ಜೆಸ್ಸಿಕಾ ಲಾಲ್ ಅನ್ನೋ ಸೆಲೆಬ್ರಿಟಿ ಬಾರ್ಮೇಡ್. ಸಿಕ್ಕಾಪಟ್ಟೆ ಕುಡ್ದಿದ್ರು ಮನು ಶರ್ಮಾ ಎಣ್ಣೆ ಕೇಳ್ತಾನೆ ಇರ್ತಾನೆ. ಆದ್ರೆ ಸಮಯ ಆಗಿದ್ರಿಂದ ಜೆಸ್ಸಿಕಾ ಲಾಲ್, ಇಲ್ಲ ಸರ್, ಇನ್ನು ನಿಮಗೆ ಮದ್ಯ ನೀಡೋಕಾಗಲ್ಲ ಅಂತೂ ಬಿಟ್ಲು ಅಷ್ಟೆ. ಆದ್ರೆ ಮೊದ್ಲೇ ಕುಡಿದು ಕಂಟ್ರೋಲ್ ತಪ್ಪಿದ್ದ ಇವನಿಗೆ ಪಿತ್ತ ನೆತ್ತಿಗೇರುತ್ತೆ. ಪಿಸ್ತೂಲ್ ತೆಗೆದುಕೊಂಡು ಸೀದಾ ಜೆಸ್ಸಿಕಾ ಲಾಲ್ ಮೇಲೆ ಗುಂಡು ಹಾರಿಸೇ ಬಿಡ್ತಾನೆ. ಜೆಸ್ಸಿಕಾ ಲಾಲ್ ಸತ್ತು ಹೋಗ್ತಾಳೆ. ಕುಡಿದ ಅಮಲು ಇಳಿದ ಮೇಲೆ ಗೊತ್ತಾಗುತ್ತೆ ಈತನಿಗೆ ನಾನು ಏನ್ ಮಾಡಿದ್ದು ಅಂತ. ಅಷ್ಟರಲ್ಲಿ ಎಸ್ಕೇಪ್ ಆಗೋಗ್ತಾನೆ. ಪ್ರಭಾವಿ ಮಗನ ಕೇಸ್ ನೋಡಿ ಎಲ್ಲೆಲ್ಲಿ ಏನೇನು ಟೈಟ್ ಮಾಡ್ಲಿಕ್ಕೆ ಸಾಧ್ಯನೋ ಅದೆಲ್ಲ ಮಾಡ್ತಾರಂತೆ. ವಿನೋದ್ ಶರ್ಮಾ ಪೊಲೀಸರ ಮೇಲೆ ತೀವ್ರವಾದ ಒತ್ತಡವನ್ನು ಹಾಕ್ತಾರಂತೆ. ಆದ್ರೆ ಪ್ರಕರಣ ಗಂಭೀರವಾಗಿ ಬಿಡುತ್ತೆ. ನಿಜಕ್ಕೂ ಇದು ಅವತ್ತಿನ ಮಟ್ಟಕ್ಕೆ ದೊಡ್ಡದೊಂದು ಸದ್ದು ಮಾಡುತ್ತೆ. ಹಲವಾರು ಕಡೆಗಳಲ್ಲಿ ಪ್ರತಿಭಟನೆಗಳು ನಡೆಯುತ್ತವೆ. ಇದರಿಂದ ವಿಧಿ ಇಲ್ಲದೆ ಹತ್ಯೆ ನಡೆದು ಒಂದು ವಾರದ ಬಳಿಕ ಮನು ಶರ್ಮಾ ಬಂದು ಪೊಲೀಸರಿಗೆ ಶರಣಾಗ್ತಾನೆ. ವಿಚಾರಣೆ ನಡೆಸಿದ ನ್ಯಾಯಾಲಯ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಮನು ಶರ್ಮಾ ಜೈಲು ಪಾಲಾಗಿ ಹೋದ. ಹೀಗೆ ಕೊಲೆ ಮಾಡಿ ಜೈಲು ಪಾಲಾದ ಈತನನ್ನ ಹೊರಗೆ ಕರೆತರೋಕೆ ಕುಟುಂಬದವರು ಮಾಡಿದ ಕಸರತ್ತು ಅಷ್ಟಿಷ್ಟಲ್ಲ. ಫೆಬ್ರವರಿ 2006ರಲ್ಲಿ ಮನು ಶರ್ಮಾನನ್ನ ನ್ಯಾಯಾಲಯ ಪ್ರಕರಣದಿಂದ ಖುಲಾಸೆಗೊಳಿಸಿತು. ಆದರೆ ಇದಕ್ಕೆ ದೇಶದಾದ್ಯಂತ ತೀವ್ರ ವಿರೋಧ ಹಾಗೂ ಪ್ರತಿಭಟನೆ ವ್ಯಕ್ತವಾಯಿತು. ಹಲವಾರು ಸಂಘಟನೆಗಳು ಕ್ಯಾಂಡಲ್ ಲೈಟ್ ಪ್ರತಿಭಟನೆ ಮಾಡಿದ್ವು. ಮನುಲಾಲ್ಗೆ ಶಿಕ್ಷೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ವು. ಈ ಪ್ರಕರಣದಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದರಿಂದ ತನಿಖೆಯನ್ನ ಹಳ್ಳ ಹಿಡಿಸಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದ್ವು. ಇದರಿಂದ ದೆಹಲಿ ಹೈಕೋರ್ಟ್ ಡಿಸೆಂಬರ್ 2006ರಲ್ಲಿ ಮನು ಶರ್ಮಾ ಅವರನ್ನ ತಪ್ಪಿತಸ್ಥ ಅಂತ ಘೋಷಣೆ ಮಾಡ್ತು. 2010ರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಈ ಆದೇಶವನ್ನ ಎತ್ತಿ ಹಿಡಿಯಿತು. ಮುಂದೆ ಈತನನ್ನ ತೆರೆದ ಜೈಲಿಗೆ ಸ್ಥಳಾಂತರಿಸಲಾಯಿತು. ಇಲ್ಲಿ ನಿಮಗೊಂದು ಪ್ರಶ್ನೆ ಮೂಡಬಹುದು, ಇದೇನು ತೆರೆದ ಜೈಲು ಅಂದ್ರೆ? ಇದರ ಬಗ್ಗೆನೂ ಸ್ವಲ್ಪ ಹೇಳ್ತೀವಿ ಕೇಳಿ. ತೆರೆದ ಜೈಲು ಅಂದ್ರೆ ಕೈದಿಗಳಿಗೆ ಕಡಿಮೆ ಭದ್ರತೆ ಇರೋ ಜೈಲು. ಇಲ್ಲಿ ಕೈದಿಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯವಿರುತ್ತೆ ಮತ್ತು ಅವು ಸಮಾಜದೊಂದಿಗೆ ಬೆರೆಯಲು, ಕೆಲಸ ಮಾಡಲು ಅವಕಾಶವಿರುತ್ತೆ. ಇದು ಮಾಮೂಲು ಜೈಲುಗಳಿಗಿಂತ ಭಿನ್ನವಾಗಿ ಇರುತ್ತೆ. ಕೈದಿಗಳಿಗೆ ಹೊರಗೆ ಹೋಗಿ ಕೆಲಸ ಮಾಡಲು ಅವಕಾಶವೂ ಇರುತ್ತೆ. ಇನ್ನು ಇದು ಎಲ್ರಿಗೂ ಅನ್ವಯ ಆಗಲ್ಲ. ಯಾರು ಶಿಕ್ಷೆ ಪ್ರಮಾಣದ ಒಂದು ಭಾಗವನ್ನ ಮುಗಿಸುತ್ತಾರೋ, ಹಾಗೆ ಯಾರು ಜೈಲಿನಲ್ಲಿ ಸನ್ನಡತೆ ತೋರಿಸುತ್ತಾರೋ ಅಂಥವರಿಗಷ್ಟೇ ಇದು ಅನ್ವಯ ಆಗತ್ತೆ. ಈ ತೆರೆದ ಜೈಲುಗಳು ಅಪರಾಧಿಗಳಿಗೆ ಪುನರ್ವಸತಿ ಕಲ್ಪಿಸುವ ಹಾಗೆ ಅವರನ್ನ ಸಮಾಜ ಮುಖ್ಯವಾಹಿನಿಗೆ ಮತ್ತೆ ಕರೆತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಂಥದ್ದೊಂದು ತೆರೆದ ಜೈಲಿಗೆ ಮನು ಶರ್ಮಾನನ್ನ ಶಿಫ್ಟ್ ಮಾಡಲಾಗಿತ್ತು. ಹೀಗೆ ಮನು ಶರ್ಮಾ 2018ರಲ್ಲಿ ತೆರೆದ ಜೈಲಿಗೆ ಬಂದ. ಇದಕ್ಕೆ ಅಧಿಕಾರಿಗಳು ಕೊಟ್ಟ ಕಾರಣ ಈತ ಸನ್ನಡತೆ ಹೊಂದಿದ್ದಾರೆ ಅಂತ.
ಇದರಿಂದ ಮನು ಶರ್ಮನಿಗೆ ಜೈಲಿನ ಆವರಣದ ಹೊರಗೆ NGO ಒಂದರಲ್ಲಿ ಕೆಲಸ ಮಾಡಲು ಅವಕಾಶವನ್ನು ಮಾಡಿಕೊಡ್ಲಾಯಿತು. ಇನ್ನು ಇಲ್ಲೊಂದು ವಿಚಾರವನ್ನ ಸ್ಪಷ್ಟಪಡಿಸಬೇಕು. ಅದೇನಂದ್ರೆ, ತೆರೆದ ಜೈಲು ಕೈದಿಗಳಿಗೆ ಜೈಲಿನ ದ್ವಾರಗಳಿಂದ ಹೊರಬರಲು ಮತ್ತು ಪ್ರತಿದಿನ ಕೆಲಸ ಮಾಡಲು ಅವಕಾಶವಿದೆ. ಆದ್ರೆ ಇವರು ನಗರವನ್ನ ತೊರೆದು ಹೋಗೋಕೆ ಇಲ್ಲವೇ ಎಲ್ಲಿಗೋ ಹೋಗಿ ಸಮಯ ಕಳೆಯಲು ಅವಕಾಶವಿಲ್ಲ. ಯಾವ ಸ್ಥಳವನ್ನ ಜೈಲಿನ ಅಧಿಕಾರಿಗಳು ನಿಗದಿ ಮಾಡಿ ಆದೇಶ ನೀಡುತ್ತಾರೋ ಅಲ್ಲಿ ಮಾತ್ರ ಇವರು ಇರಬೇಕಾಗತ್ತೆ. ರಿಜೆಕ್ಟ್. ಹೀಗೆ ತೆರೆದ ಜೈಲಿಗೆ ಸ್ಥಳಾಂತರ ಮಾಡಿದ್ದರ ಹಿಂದೆ ಒಂದು ಉದ್ದೇಶವಿತ್ತು. ಅದು ಮತ್ತೇನೂ ಅಲ್ಲ, ಈ ತರ ಶಿಕ್ಷೆಯನ್ನ ಮಾಫಿ ಮಾಡಿಸಿ ಹೊರಗಡೆ ಕರೆತರೋದು. ಇದು 2020ರಲ್ಲಿಯೂ ನಡೆದು ಹೋಯಿತು. ಮನು ಶರ್ಮಾ ಸನ್ನಡತೆ ತೋರಿದ್ದಾನೆ, ಇದರಿಂದ ಈತನನ್ನ ಬಿಡುಗಡೆ ಮಾಡಬಹುದು ಅಂತ ಜೈಲಧಿಕಾರಿಗಳು ಸರ್ಕಾರಕ್ಕೆ ವರದಿ ನೀಡಿದ್ರು. ಅದೇ ವರದಿ ಆಧರಿಸಿ ಸರ್ಕಾರ ಲೆಫ್ಟಿನೆಂಟ್ ಜನರಲ್ ಅವರಿಗೆ ಶಿಫಾರಸು ಮಾಡಿತು. ಇದರ ಪರಿಣಾಮ 2020ರಲ್ಲಿ ತಿಹಾರ್ ಜೈಲಿನಿಂದ ಮನು ಶರ್ಮಾನನ್ನ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಕೂಡ ಪ್ರತಿಭಟನೆಗಳು ನಡೆದವು. ಮತ್ತೊಂದು ಕಡೆ ಅಷ್ಟೊತ್ತಿಗಾಗ್ಲೇ ಜೆಸ್ಸಿಕಾ ಲಾಲ್ ತಂದೆ ತಾಯಿ ಕೂಡ ನಿಧನರಾಗಿದ್ರು. ಸಹೋದರಿ ಸಬ್ರೀನಾ ಕೂಡ ಹೋರಾಟ ಮಾಡಿ ಮಾಡಿ ದಂಡಿದ್ರು. ಆದ್ರೆ ಇಲ್ಲಿ ಆತ ಬಿಡುಗಡೆಯಾದಾಗ ಜೆಸ್ಸಿಕಾ ಲಾಲ್ ಸಹೋದರಿ ಒಂದು ಮಾತನ್ನ ಹೇಳಿದ್ರು. ಅದು ಏನಂದ್ರೆ, ಮನು ಶರ್ಮಾ ಸಂತೋಷವಾಗಿ ಇರ್ಲಿ ಅಂತ. ಹೀಗೆ ಅತ್ಯಂತ ಪ್ರಭಾವಿಯ ಮಗನಾಗಿದ್ದ ಮನು ಶರ್ಮಾ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ರು. ಅದರಿಂದ ಮಧ್ಯದಲ್ಲೇ ತಪ್ಪಿಸಿಕೊಂಡ. ಆಚೆ ಬಂದು ಈಗ ಬಿಂದಾಸಾಗಿ ಜೀವನ ನಡೆಸುತ್ತಲೂ ಇರಬಹುದು. ಮನು ಶರ್ಮನಿಗೆ ಇದ್ದ ರಾಜಕೀಯ ಪ್ರಭಾವಕ್ಕಿಂತಲೂ ಪ್ರಜ್ವಲ್ ರೇವಣ್ಣನಿಗೆ ಹೆಚ್ಚಿನ ಪ್ರಭಾವ ಇದೆ. ಘನ ನ್ಯಾಯಾಲಯ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಸದ್ಯ ಈತನ ಬಿಡುಗಡೆಗೆ ಏನೆಲ್ಲ ಮಾಡಬೇಕು, ಏನೆಲ್ಲ ಕಾನೂನು ಹೋರಾಟಗಳನ್ನ ಇವರ ಕುಟುಂಬದವರು ಮಾಡ್ತಾ ಇದ್ದಾರೆ, ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ.